ಪೌರ ಕಾರ್ಮಿಕರು ಅಂತ ಕೇಳಿದ್ರೆ ಯಾರು ನಿಮ್ಮನ್ನು ಪೌರ ಕಾರ್ಮಿಕರು ಸಾಮಾನ್ಯವಾಗಿ ಕ್ಲೀನ್ ಮಾಡೋರು ಇದರಲ್ಲಿರುವಂಥ ಅಂತ ಮಾತು ಯಾರೂ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ತಾಲ್ ಈ ದೇಶದಲ್ಲಿ ಯಾರ್ಯಾರು ಯಾವ ಹುದ್ದೆ ಮಾಡಿದರೂ ಅದಕ್ಕೆ ಗೌರವವನ್ನು ಕೊಟ್ಟೇ ಕೊಡ್ತಾರೆ. ಅದಕ್ಕೆ ನಿಮಗೂ ಸಮಾನತೆಯ ಗೌರವವನ್ನು ನಾವು ಕೊಡ್ತಾ ಇದ್ದೀವಿ ಇವತ್ತಂತ ಹೇಳಿದರೆ ನಿಮಗೂ ಸಮಾನತೆ ಇದೆ. ಭಿಕ್ಷೆ ಬೇಡ ಒಂದು ಬಿಟ್ಟು ಗೌರವ ಎಲ್ಲ ಬಿಟ್ಟರೆ ಎಲ್ಲ ಕೆಲಸದಲ್ಲಿ ಮಾಡಿದವರಿಗೂ ಅವ್ರಿಗೆ ಗೌರವ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಇವತ್ತು ಪೌರ ಕಾರ್ಮಿಕರಾಗಿದ್ದೀರಿ, ಅತ್ಯಂತ ನಿಮ್ಮ ಕೆಲಸವನ್ನು ಚೆನ್ನಾಗಿ ಮಾಡಿಕೊಂಡು ಈ ನಗರವನ್ನು ಸ್ವಚ್ಛಗೊಳಿಸೋ ಕೆಲಸದಲ್ಲಿ ಭಾಗಿಯಾಗ್ತೀವಿ. ನಾನು ಹೇಳೋದಿಷ್ಟೇ, ಸರ್ಕಾರಗಳು ಇವತ್ತು ಯಾವುದೇ ಬರ್ಬೋದು. ಹಿಂದಿನ ಸರ್ಕಾರ ಕೆಲವೊಂದಿಷ್ಟು ಜನರಿಗೆ ಅದನ್ನು ನೌಕರಿ ಕಾಯಂ ಮಾಡಿದ್ದಾರೆ. ಇವತ್ತು ನೀವೆಲ್ಲ ಮತ್ತೆ ಸ್ಟ್ರೈಕ್ ಮಾಡಿ ನಮ್ಮ ಕಾಯಂ ಮಾಡಬೇಕಂತ ಹೇಳಿದೆ. ಯಾವುದೇ ಸರ್ಕಾರ ಬಂದರೂ ಸಹ ನೌಕರರನ್ನ ಕಾಯಂಗೊಳಿಸ್ಬೇಕನ್ನೋ ಉದ್ದೇಶ ಎಲ್ರಿಗೂ ಇರುತ್ತೆ. ಯೋಜನೆಗಳನ್ನು ಜಾರಿಗೊಳಿಸ್ಬೇಕನ್ನೋದು ಇದೆ. ಅಂದರೆ ನಾವು ಪ್ರತಿ ವರ್ಷವೂ ಅಥವಾ ಒಂದು ಸರ್ಕಾರ ಬಂದಾಗ ಇಷ್ಟಿಷ್ಟು ಜನನ ಕಾಯಂಗೊಳಿಸೋದಕ್ಕಿಂತ ಹೆಚ್ಚಾಗಿ ಒಂದೇ ಸರಿ ಎಲ್ರಿಗೂ ಕಾಯಂಗೊಳಿಸ್ಬಿಟ್ರೆ ಅವ್ರ ಕುಟುಂಬಕ್ಕೆ ನೆರವಾಗುತ್ತಂತ ಮಾತನ್ನು ಹೇಳಬೇಕು. ನಾನು ಪೌರ ಕಾರ್ಮಿಕರಿಗೆ ಹೇಳೋದಿಷ್ಟೇ, ನಿಮ್ಮ ದುಡಿಮೆ ಇದೆ, ನಿಮಗೆ ಶಕ್ತಿ ಇದೆ, ಆದರೆ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸದಲ್ಲಿ ವಂಚಿತ ಮಾಡಲ್ಲ ಅನ್ನೋದಿದೆಯಲ್ಲ, ಅದು ಬರಬೇಕು ನಿಮ್ಮಲ್ಲಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಮಾಡಿ, ನಿಮ್ಮ ಮಕ್ಕಳು ಸಹ ನಮ್ಮದೇ ಕೆಲಸಕ್ಕೆ ಹೋಗ್ಬೇಕು. ಅವರು ಪೌರ ಕಾರ್ಮಿಕರಾಗೋದಲ್ಲ, ಅವರು ಸಹ I A S, K S, doctor, ನಮ್ಮ ಯತೀಶ್ ಸರ್ಗೆ, ತಹಶೀಲ್ದಾರ್ ತಂಗೆ ಅವರು ಬಂದು ವೇದಿಕೆ ಕೂರ್ಬೇಕಲ್ಲ ಅಂದ್ರು. ಅವರು ಅವರು ಬಂದಲ್ಲಿ ಕೂರ್ಬೇಕು, ಆ ಮಕ್ಕಳಲ್ಲಿ ಬಂದು ಕೂರ್ಬೇಕು, ಅವರ ಅಧಿಕಾರ ಬಂದು ಬರ್ಬೇಕು ಅವರಿಗೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಅದ್ರದ್ದು ಏನು ಅಂತ. ಹಾಗಾಗಿ ಯಾವ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರು ಮಾಡಬಾರ್ದು. ಏನು ನಿಮಗೆ ಶಿಕ್ಷಣ ಏನು, ಹತ್ತನೇ ತರಗತಿವರೆಗೆ ನೀವು ಫ್ರೀ, ಮಕ್ಕಳಿಗೆ ಪಾಠ್ಯ ಪುಸ್ತಕದ ಹಿಡಿದು ಇವತ್ತು ಮಕ್ಕಳಿಗೆ ಒಳ್ಳೆ ಕೆಲಸ ಮಾಡಿದ ನಾಗಪ್ಪ, ಇನ್ನು ಮುಂದೆ ಅದೇ ಮಾಡು. ಆ ಮಕ್ಕಳ ಓದೋ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವ್ರಿಗೆ ಏನೇನು ಕೊಡಬೇಕಲ್ಲ ನೀವು ಕೊಡೋದು ಕೆಲಸ ಮಾಡಿರಿ. ಅವರು ಚೆನ್ನಾಗಿ ಓದಬೇಕು. ನಿಮ್ಮ ಮಕ್ಕಳು ನಿಮ್ಮ ಹತ್ರ ಓದ್ಸೋಕ್ಕಾಗಲ್ಲ, ನಿಮ್ಮ ಹತ್ರ ಓದ್ಸೋಕ್ಕಾಗಲ್ಲ, ಭಾಳ ಕಷ್ಟ ಇದೆ. ಅದಕ್ಕೆ ಒಬ್ಬ ಇದ್ದಾನೆ, ಗೋಪಾಲಕೃಷ್ಣ ಬೇಳೂರು ಅಂತ, ಬರಬೇಕು. ನಾನೊಬ್ಬ ಇದ್ದೇನೆ ಇಲ್ಲಿ, ಗೊತ್ತಾಯ್ತಾ? ಬೇಳೂರು ಇದ್ದಾನೆ, ಸಹಕಾರ ಕೊಟ್ಟೆ ಕೊಡ್ತಾನೆ. ಯಾರಿಗೂ ವಿದ್ಯಾಭ್ಯಾಸ ವಂಚಿತ ಮಾಡ್ಲಿಕ್ಕೆ ನಾನು ಬಿಡೋದಿಲ್ಲ. ಇದು ನನ್ನ ಹಕ್ಕು. ಇದು ತಾಲೂಕಿನ ಯಾವುದೇ ಜನಾಂಗ ಇರ್ಬೋದು, ಅವ್ರು ಯಾವುದೇ ತೊಂದರೆ ಇದ್ದರೂ ಸಹ ಅವರು ಓದಲೇಬೇಕು. ಅವ್ರು ಓದಕ್ಕೆ ಬಿಡ್ಸೋಕೆ ನಾನು ಬಿಡೋದಿಲ್ಲ. ಹಾಗಾಗಿ ಆ ಸಹಕಾರ ಗ್ಯಾಸ್ ಸ್ಟವ್ ಕೊಡಿಸಿದ್ದೀವಿ, ಗ್ಯಾಸ್ ಸ್ಟವ್ ಬೇಕಂತ ಅವ್ರು ಕೇಳಿದರು. ನಿಮಗೆ ಗ್ಯಾಸ್ ಸ್ಟವ್ ಇದೆ ಅಂತ ಹೇಳಿದಿರ್ಬೇಕು, ಕುಕ್ಕರ್ ಕೊಟ್ಟಿದ್ದಾರೆ. ಮುಂದಿನ ವರ್ಷ ಗ್ಯಾಸ್ ಸ್ಟವ್ ಯಾರ್ಯಾರಿಗಿಲ್ಲ ಅಂದರೆ ಅದನ್ನು ಕೊಡ್ಸಪ್ಪ ನಾಗಪ್ಪ. ಗ್ಯಾಸ್ ಸ್ಟವ್ ಬೇಕಾ ಅವ್ರಿಗೆ ಕೊಡಿಸ್ಬಿಡು. ಪ್ರತಿ ಅವ್ರು ಏನೇನು ಕೇಳ್ತಾರೆ ವರ್ಷ ಒಂದೊಂದು ಐಟಮ್ಸ್ ಕೊಡಿಸು. ಒಂದು ವರ್ಷ ಗ್ಯಾಸ್ ಸ್ಟವು, ಒಂದು ವರ್ಷ ಇದು, ಇನ್ನೊಂದು ವರ್ಷ ಇನ್ನೇನಾರು ಬೇಕು ಅವರಿಗೆ. ಅವ್ರಿಗೆ ಮೂಲ ಮನೆಗೆ ಏನೇನು ಬೇಕು ಅದೆಲ್ಲ ಕೊಡಿಸ್ಬೇಕು. ಇಷ್ಟು ಕೊಡಿಸ್ರಿ. ಸರ್ಕಾರದಲ್ಲಿ ಮುಂದಿನ ದಿವಸದಲ್ಲಿ ನಿಮ್ಮನ್ನು ಕಾಯಂ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋದು ನಂದು ಒತ್ತಾಯ. ನಾನು ಒಬ್ಬ ಶಾಸಕನಾಗಿ, ಸರ್ಕಾರದ ಒಂದು ಭಾಗ ಆಗಿರುವಂಥ ನಾನು ಒಬ್ಬ ಆಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಕಾರ್ಮಿಕರಿಗೆ, ಪೌರ ಕಾರ್ಮಿಕರನ್ನ ಕಾಯಂಗೊಳಿಸ್ಬೇಕನ್ನೋದು ನಂದು ನಿಮ್ಮೆಲ್ಲರ ಹಕ್ಕಿರ್ತದೆ. ನಿಮಗೆ ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ಹಾರೈಸಿ ಫುಲ್ ಎಂಜಾಯ್ ಮಾಡಿರಿ.